ಯಾವ ಮಗಳ ಹೊತ್ತು ನೆತ್ತಿ ಮ್ಯಾಗ ಬತ್ತು ಅವನವನ ಒಂದ್ ಕಪ್ ಚಾರೆ ತಗೊಂಬಾ. ಛೇ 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 ಛೇ, ನನ್ನ ಹೆಂತಿತ್ತಂದ್ರ ಹಿಂಗ್ಯಾಕ ಆಕಿತ್ ನನ್ನ ಪರಿಸ್ಥಿತಿ. ಚಲೋ ಚಲೋ ಹಡದಿಂದನ. ಯಾವ ಮಗಳ,
ಮುಂಜಾ ಮುಂಜಾ ಯಾಕೆ ಹೊಯ್ಕೊಳ್ತೇವಳಿ ನಾವು? ಕುಡ್ಕದ್ರ ಸಮಾಧಾನ ಹಿಡ್ಕೊಂಡ್ ಸ್ವಲ್ಪ ತಗೋ. ಕತ್ತಿಗಂತ ವಯಸ್ಸಾಗೈತ್ರ ಬುದ್ಧಿನೇ ಇಲ್ಲ. ಕುಡಿ.
ನಿಮ್ಮ ಅವ್ವ ತಿವು ತಿವು ತಿವುದ ತಲೆಯಾನ ತುಪ್ಪಳೆಲ್ಲ ಹರ್ಯಾವ, ನೀನು ತಿವಿಯದಿಲ್ಲ ಹಂಗ.
ಮತ್ ಏನ್ ಮಾಡ್ಬೇಕ? ಮುಂಜಾನೆ ಇನ್ನ ಇನ್ನ ಈಗ ಹೊತ್ತು ಹೊಂಟೈತಿ, ಅವಾಗನೇ ಹೊಯ್ಕೊಳಕ್ ಚಾಲು ಮಾಡಿ.
ಏ ನಿನ್ನ ಅವನ ಹೊಯ್ಕೊಳ್ ಹೊಯ್ಕೊಳ್ ಹಗಲೆ ಮುಗಲೆ ಅನ್ಬ್ಯಾಡ, ಹಿಂಗ ಮಾಡಿ ಯಾಕೆ ಹೊಯ್ಕೋತ್ ಹೋಗ್ಯಾಳ
ಹೌದೌದು, ನೀನ್ ನೋಡೇ ಹೋಗಿರ್ಬೇಕ್ ನಮ್ಮವ್ವ.
ಆತಳವ. ಅಲ್ಲೋ ನಿನ್ನ ಅವನಿದ್ರೊಳಗ ಸಕ್ರಿ ರೇಟ್ ಹಾಕಿ ಮನ್ಯಾಗ ಇಟ್ಟು ಎಲ್ಲ ಹಾಗೆ ಮಾಡಿದ್ಯೋ.
ಅಯ್ಯ, ಅದಕ್ಕೇನಾಗ್ತೈತಿ? ತಂದಿನಿ ಕುಡಿ, ಇಲ್ಲಾಂದ್ರ ಬಿಡು.
ಏ ನಿನ್ನ ಅವನ ಮೊದಲ ಶುಗರ್ ಐತೆ, ಅಕ್ಕಿನೂ ಹೊಯ್ಕೋತ್ ಹೋದ್ರ ನನಗೂ ಶುಗರ್ ಹೆಚ್ಚಾಗಿ ನಾನು ಹೊಯ್ಕೋತ್ ಹೋಗ್ಬೇಕು, ನೀ ಯಾರು ಕೂಡ ಹೋಗ್ಬೇಕಂತ ಮಾಡಿ ಮಗಳ.
ಬಿಡು, ಇಟ್ಟೆಲ್ಲ ವಯಸ್ಸಾಗೈತಿ ಇಂದ್ರ ನಾಳೆ ಗೋರಿ ಹೂವ ಮದಿ ನಿನಗೆ ಯಾಕಟ್ಟ ಆಸೆ ಐತಿ?
ಏ ಏ ನಿನ್ನ ಅವನ ಈಗ ಜಡಿ ಹೊಡ್ಯಾಕತ್ತಾವ, ಇನ್ನೊಂದು ಲಗ್ನ ಆಗೇ ಅಕ್ಕನ.
ಅಯ್ಯವ್ವ, ತೋರ್ಸು. ನಿನ್ ತಲ್ಯಾಗ ಒಂದ್ ಕೂದ್ಲಿಲ್ಲ, ಬಾಯಾಗ ಒಂದ್ ಹಲ್ಲಿಲ್ಲ, ಅವ ಮದ್ವೆ ಆಗ್ತಂತ ಹೇಳ್ತ್ಯಾ? ಅಯ್ಯ ಕುರ್ಸಲ್ಲ ವೈದ.
ಏ ನಿನ್ನ ಅವನ ಕ್ಯೂ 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 ನಿಂತಾರ ನನಗ.
ಅಯ್ಯ, ಪಯ್ಯಾಳಿಕೆ ಅವ್ನು ಇಡ್ತಾರೆ ನಿನಗ. ವಯಸ್ಸಿಗೆ ಬಂದಿದ್ ಮಗಳದಾಳ, ಮದ್ವಿ ಮಗಳಿಗೆ ಮದ್ವಿ ಮಾಡಿ ಕಳಿಸ್ಬೇಕ್ರ ಗೊತ್ತಾಗಂಗಿಲ್ಲ ನಿನಗ.
ಅಲ್ವ ಅಲ್ವ ನನ್ನ ಮದುವೆ ಆಗುತನ ನಿನ್ನ ಮದುವೆ ಮಾಡುದಿಲ್ಲ.
ನಿನ್ ಯಾರ ಆಗ್ತಾರ ಮದ್ವಿ? ಇಂದ್ರ ನಾ ಗೋರಿ ಹೋಗವಾದಿ ಗೊತ್ತಾಗಂಗಿಲ್ಲ, ಬುದ್ಧಿ ಅಲ್ಲಿಟ್ಟಿ, ತಲ್ಯಾಗ ಒಂದ್ ಕೂದ್ಲಿಲ್ಲ ನಿನಗ, ಯಾರ ಆಗ್ತಾರ ನಿನ್ ಮದ್ವಿ?
ಗಪ್ ಚಾದ ಮೇ ಮ್ಯಾಗ ಚೆಲ್ಲಿ. ಯವ್ವ ಮಗಳ, ನನಗೂ ಎಲ್ಲ ನಿನ್ನ ಮದುವೆ ಮಾಡ್ಬೇಕು ಅನ್ನೋ ಆಸೆ ರಗಡ ಐತ್ ಕರೆ. ನಿನ್ನ ನಾವು ನಿನ್ನ ಮೋತಿಗೆ ಒಂದು ಗಂಡು ಸಿಗಲ್ದು, ಈ ನನ್ನ ಬೋಳ ತೆಲಿಗೆ ಒಂದು ಹೆಣ್ಣು ಸಿಗಲ್ದು.
ಯಪ್ಪ, ನೀ ಹುಡ್ಕ್ಯಾಡಕ್ ಹೋಗ್ಬೇಡ ನನಗ ಗಂಡ.
ಹಾ ಯವ್ವ,
ಅದ ನಮ್ಮ ಕುಯ್ಯಮ್ಮಮ್ಮ ಅದಲ್ಲ. ಯಾಕೆ ಯಪ್ಪ ಎದಕ್ ಹೊಯ್ಕೊಳಕತ್ತಿ?
ಯಾ ಗಟ್ರ ದಂಡಿಗೆ ಬಿದ್ದಾನೋ, ಯಾ ನಾಯಿ ನೆಕ್ಲತ್ತಾವೋ, ಯಾ ಹಂದಿ ಉಳ್ಳಾಡತ್ತಾವೋ, ಆ ಮಗನ್ ನಾವು ಕೂನಿಲ್ಲ ಅಂತ ಮಗನ್ ನೀ ಮದ್ವಿ ಅಕ್ಕನಂದ್ರ ನಾ ಎಲ್ಲಿ ಹೋಗ್ಲಿ ಅವ?
ಅವ್ ಎಲ್ಲರ ಬೀಳಪ್ಪ, ಬಟ್ ನನಗ ಅವನ ಬೇಕ. ಅವ್ ನನ್ಗ ಮಾವನ ಆಗ್ಬೇಕು, ಮುಂದ್ ನನ್ ಗಂಡನೂ ಆಗ್ಬೇಕು.
ಏ ಅವ್ವ, ಮೊದಲ ನನ್ನ ತಾಪ್ ಹೆಚ್ಚ ಮಾಡಬ್ಯಾಡ, ಮೊದಲ ತೇಕ ಐತೆ ಅಂತದ್ರ ಶುಗರ್ ಐತೆ, ನಾ ಹೊಯ್ಕೋತ್ ಹೋಗ್ಬಿಡ್ತಾರ ಮತ್ತ.
ಏ, ನಿನ್ಗೆ ಎಟ್ರೆ ಹೇಳ್ಬೇಕು, ನಿನಗ್ ಗೊತ್ತಾಗಂಗಿಲ್ಲ ಹೇಳ್ರ ನಿನಗ, ನನ್ಗ್ ಗೊತ್ತಿಲ್ಲ. ಒಟ್ಟು ನಮ್ ಕುಯ್ಯಮ್ಮಮ್ಮನ ಮದ್ವೆ ಆಗ್ಬೇಕು ನಾನು.
ಏ ಮಗಳ, ಆ ಕುಡುಕ ಕುಣ್ಯಾಗ ನಿನ್ನ ಮತ್ತ ಮದ್ವಿ ಮಾಡಿ ಕೊಡುದಿಲ್ಲ, ಮದ್ವಿ ಮಾಡಿ ಕೊಡುದಿಲ್ಲ, ಮದ್ವಿ ಮಾಡಿ ಕೊಡುದಿಲ್ಲ.
ಅಯ್ಯ, ನೀನ್ ಅವನ ನಿನಗ ಬಿ ಪಿ ಐತಿ, ಶುಗರ್ ಐತಿ, ಎಲ್ಲಾ ಇದ್ರುನು ಇನ್ನೊಂದ್ ಮದ್ವೆ ಆಗ್ತಂತ ಕೂತಿ. ಆ ಕುಡುಕು ನಾ ಹೆಂಡತಿ ಹೋದ್ರ ನಿನ್ಗೇನ್ ಆಗ್ತಿ?
ನೋಡ, ಒಂದ್ ಮಾತು ಹೇಳ್ತಾನ ನೋಡ್ ಮತ್ತ.
ಏನ?
ಅವನ್ ಕುಡಿದು ಬಿಡ್ಬೇಕು, ನಿನ್ನ ಲಗ್ನ ಮಾಡಿ ಕೊಡ್ತಾನ.
ಹ್ಮ್ ನೋಡಿದ ಮಾತಿಲ್ಲ.
ಹಾ, ಸೀದಾ ಸೀದಾ ಹೇಳ ಅದನ್ನ.
ಹಾ, ಮತ್ ನೀ ಮಾತ್ ಬದಲಾಸೋದಿಲ್ಲ.
ಬದಲಾಸುದಿಲ್ಲ.
ಹಾ ಹ್ಮ್ ಆಯ್ತಾಳಪ್ಪ, ನಾ ಕುಡಿಯೋದ್ ಬಿಡಿಸ್ತೀನಿ.
ಅವು ಕುಡಿಬಾರದು, ಗಟ್ಟರ ದಂಡಿಗೆ ಬೀಳಬಾರದು. ಹಾ ಹಾ ಮಾಡ್ತಾನ.
ಸರಿ, ನಾನು ಅವ್ನ ಕೂಡ ಮದ್ವಿ ಮಾಡ್ಬೇಕ. ಹಾ
ಮರ್ಯಾದೆ ಪ್ರಶ್ನೆ ಐತಿದ.
ಹಾ ಅವ್ವ ಅವ್ವ ಅವ್ವ, ಮರ್ಯಾದೆ ಪ್ರಶ್ನೆನಾ?
ಅವನು ಬಿಟ್
ನೀ ಈ ಮುದುಕಾಗಿ ಶುಗರ್ ಐತ್, ಬಿ ಪಿ ಐತ್, ಎಲ್ಲಾ ಐತಿ, ತಲ್ಯಾಗ ಕೂದ್ಲಿಲ್ಲ, ಬಾಯಾಗ ಹಲ್ಲಿಲ್ಲ ಅಂದ್ರ ಇನ್ನೊಂದ್ ಮದ್ವಿ ಆಗ್ತೀನಿ ಹೇಳ್ತಿ. ಯಾವಾಗ ನಿನ್ ಮರ್ಯಾದೆ ಬರ್ತೈತೇನು?
ಬರೇ ಹಲ್ಲು ಹೋಗ್ಯಾವ ಹಲ್ಲು ಹೋಗ್ಯಾವ ಅಂತ ಹೇಳ್ತೀನಿ ನವ್ನ. ಮುಂದಿನ ಹಲ್ಲು ಅದಾವ ನಾನು ಸೈಡ್ದು ಒಂದ್ ದೀಡ್ ಹೋಗ್ಯಾವಳ ಅಷ್ಟ.
ಅಯ್ಯಯ್ಯಯ್ಯ, ಎಷ್ಟ್ ಆಸೆ ಐತ ನಮ್ಮ ಅಪ್ಪಗ ಇನ್ನೊಂದ್ ಕಟ್ಕೊಳಕ.
ಯವ್ವ, ಬಂಗಾರ ಅಂತ ಮಗಳದಿ, ಬೆಳ್ಳಗದಿ, ನಿನ್ನ ಬೇಡ ಬೆಗಸಿ ನಿಮ್ಮ ಹೊಡೆದಾಳ.
ಹಾ
ಏನ ಅಂತ ಕರಿ ಕುರ್ಸಾಲ್ಯಾಕ ಕೊಡ್ಲೆ?
ಯಪ್ಪ, ನಾ ಹುಟ್ಟಿದೆ ನಮ್ ಕುಯ್ಯ ಮಾಮನ್ ಸಲುವಾಗಿ ಹುಟ್ಟಿನ ನಾನು. ನಮ್ ಕುಯ್ಯ ಮಾಮ ಕರ್ಗದನ್ ಕರೆ, ಕರ್ಗಿದ್ರು ಇರ್ಲಾಕತ್ ಕರೆ, ಆದ್ರ ಅವನ್ ಮನಸ್ಸ ಬಾಳ್ ಚಲೋ ಐತಿ. ಮತ್ತ ಅವ ನಿಯತ್ತಿನ ಮನುಷ್ಯ ಅದಾನ ಮತ್ತ.
ಕರೆನ ಅದಾನವ ಅದಾನ.
ಹ್ಮ್ ಮತ್ತ ಅದಕ್ಕ ಅವನಂದ್ರ ನನಗ್ ಪ್ರಾಣ.
ಅದಕ್ಕ ಸೂರ್ಯನ್ ಚಂಡ್ ಹಾಕ್ಯಾನ.
ಯಪ್ಪ, ನೀ ಏನಾರ ಮಾತಾಡಕ್ ಹೋಗ್ಬೇಡ, ಹೇಳಾತೀನಿ ಈಗ. ನಂಗ್ ಒಟ್ಟ ಅವ್ನ್ ಬೇಕಂದ್ರೆ ಬೇಕ, ಅವ್ನ ಜೊತೆ ನೀ ಮದ್ವಿ ಮಾಡಿಸ್ಬೇಕ ಅಷ್ಟ ನೋಡು.
ಕುಡಿದು ಬಿಡಿಸು, ನಿನ್ನ ಅವನ ತಾಪಾಗಲತತಿ.
ನಾ ಕುಡಿಯೋದ್ ಬಿಡಿಸ್ತೀನಿ, ಮದ್ವಿ ಮಾಡಿಸ್ಬೇಕ್ ಮತ್ತ.
ಹಾ, ಮಾಡಿಸ್ತಾನ ಮಾಡಿಸ್ತಾನ. ಇದನ್ನ ತಗೋ.
ಹ್ಮ್
ಏನ ಹಂಪ್ ಹರ್ಕೋದ್ ಹೋಗ್ರಿ ಕಡೆ.
ಹಲ್ಲು ಕಟ್ಟಿ ಬೇಡ ನೀನ್ ಅವನ ಇದ್ದಿದ್ ಹಲ್ಲನ್ನು ಬೀಳ್ಸ್ಕೊತೀಯನು. ತಗೋ ಹಾಕೋ, ಮತ್ ತಲ್ಯಾನ್ ಕೂದ್ಲೆಲ್ಲ ಉದ್ರಿದೆಲ್ಲ ಕಾಂತ ಮಂದಿಗೆಲ್ಲ.
ಇದು ನನ್ನ ಮಗಳೈತಿ ಏನು ಮಂಗ್ಯಾನ ಮಗಳೈತಿವ? ಹಡಿಬಾರ್ದು ಹಡಿಬಾರ್ದು, ಹೆಣ್ ಹಡಿಬಾರ್ದು. ಹೆಣ್ ಹಡ್ದಾರ ಪರಿಸ್ಥಿತಿ ಹಿಂಗ ನೋಡಿ. ಏನ್ ತಿವಿದು ಹಲ್ಲು ಅನ್ನೋದು. ನಾವೊಂದು ಮದುವೆ ಆಗಿ ಒಂದ್ ಸಣ್ಣ ತಮ್ಮನ ತಂದು ಕೊಡ್ಬೇಕತ್ ನಾ ಆತನು ಕೆಲಸ ಹಂಗ ಕಾಣಂಗಿಲ್ಲ.
ಯಾವ ವರ್ಧನ ಚೈಸ ಕಮಲಿದ ಹಳ್ಳ ಬಾಳ ನೈಸ, ಅವರಪ್ಪದಾನ ಗಿಚ್ಚ, ತಿಳಿಯಾಗಿಲ್ಲ ಪುಚ್ಚ, ಒಟ್ಟ ಮಗ ಕೊಡಲತ್ತಾನೆ ಕಮಲಿನ. ಅವನು ಒಟ್ಟು ಮನೆಗೆ ಹೋಗ್ತೀನಿ. ಅವನು
ಒರಿಜಿನಲ್ ಸೈಜ್ ಮೈ ಮಾಡಿ ತೋರಿಸ್ಬಿಡ್ತೀನಿ ನಾವು ನಮ್ಮ ಮಾವ, ಟಕಳ್ಯಾ ಮಾವ. ನನ್ನ ಕಮಲಿ ಹಂಗೈತಿ, ಗಂಡಿ ಬಿದ್ದಿದ್ದ ಹಂಗೈತಿ ನಾವು. ಆದ್ರೆ ಆಕಿನಾಗಿದೆ ನಡ್ರ ಕಟ್ಟದಂಡಿ ಬೀಳುದು ಬೀಳುದು. ಕಮಲಿ ಭಾಳ ಪ್ರೀತಿ ಐತಿ ನನ್ನ ಮ್ಯಾಲೆ. ಮಾವನ ಮನೆಗೆ ಹೋಗಿ ಕಮಲಿನ ಕೇಳಿ ಒಟ್ಟ ಬಿಡ ನೋಡಿ, ಸುಮ್ಮನೆ ಹೆಂಗ್ ಮಾಡ್ಯಾರ ನೋಡಿ ನನಗೆ. ನಾವು ತಾಲೂಕು ಅಧ್ಯಕ್ಷ ಆದ್ರೆ ಆಜ್ಞೆ ಮುಂದೆ.
ಅವನು ನನ್ನ ಬಿಗಲ ಕೋಳಿ ಕೋಳಿ ತೊತ್ತಿದ್ದಂಗೈತ್ರಿ. ಅವನು ಮಾವ ಕರೆಂತ ಮೇಲೆ ಕಾವು ಕೊಟ್ಟು ಹಿಡ್ದಾನೆ ಅನ್ನೋದನ್ನ. ಅವನು ಒಟ್ಟು ಅವ್ನ ಮನೆಗೆ ಹೋಗಿ, ಅವ್ನ ಮನೆಗೆ ಹೋಗೇ ಬರ್ತೀನಿ. ಏನಾಗತೈತೆ ಆಗಲ್ಲ, ಒಟ್ಟ ಏನು ಬಿಡುದಿಲ್ಲ, ನಾನು ಕೇಳ್ಕೊಂಡೇ ಬಿಡ್ತೀನಿ. ಕಮಲಿ, ನನ್ನ ಕಮಲಿ ಬರ್ರಿ ನಾವು ನನ್ನ ಕಮಲಿ ನೋಡು, ಜಗ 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 ಜಗದ ಮಾವಿನಕಾಯಿ ಇರ್ಲಿಕ್ಕೆ ಅದನ್ನ ಹಿಂಗೆ ಎತ್ತಿ ಹಿಡಿದು ಮಾವಿನಕಾಯಿ ಇರೋದು ಕುಡಿಬೇಕು. ನಾನು ಯಾಕಂದ್ರೆ ಮಾವದಂಗೆ ನನ್ನ ಮೇಲೆ ಭಾಳ ಆಶೆ ಕಮಲಿ. ಅವನು ಬೋಳ್ ಪುಚ್ಚಿನ ಮಾವನ ಏನು ಮಾಡಿದ್ರು ಅಂತ ಹೇಳಿ ನೋಡು, ಅವನು ಹೆಂಗೆ ಜಿಗಿತಿತ್ತು ನೋಡು. ಓ, ನನ್ನ ಕೋಳಿ ತತ್ತಿ ಅಂತದ.
ಕುಂತ್ರು ನಿಂತ್ರು ಬರೀ ಆಕಿ ನೆನಪಾಗತೈತಿ, ಎಲ್ಲಿ ನೋಡಿದರು ಆಕಿ ರೂಪ ಕಾಣತೈತಿ.
No, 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 no.
ಎಲ್ಲ ನಾವು ನೀವು ನಾ ಅಡ್ಗೋಗಿ ತಪ್ಲಿಲ್ಲ ಅಂತೇಳಿ ತಪ್ಲ ಮುರಿಯಾಕ ಬಂದ್ರ ಹೊತ್ಕೊಂಡ್ ಕುಡುದ್ ನಿಷೇಧಾಗ ಹೊತ್ಕೊಂಡ್ ತಿರ್ಗಸಾತಾನ. ಕಣ್ಣಿ ಕಾತ್ಲು ಬತ್ ಮಳ್ ಹಡ್ಸಿ ಮಕ್ಕಳ್ರಿ.
ಕಮಲಿ ಕಮಲಿ ಹಿಂಗ ಹೊಡಿದ ಎಲ್ಲ ಏನು ಇದು ನಮಗೆ ಐತಲ್ಲ, ಇದು ಬೇರೆದ ಅನ್ಸೈತೈತಿ. ಕಂಬಳಿನ ಮಾಡಿ ನಾ ಏ ಹೌದು ಬೇಕು ನಮಗೆ, ಬೇಕು ಹಿಂಗ ಇರಬೇಕು. ಅವನು ನಮ್ಮ ತಗೊಂಡು ನಾವು ನಾವು ಹೊಡ್ಕೊಡು. ಮಾವನ ಮನೆಗೆ ಹೋಗ್ಬೇಕಂತ ಮಾಡೀನಿ, ಕಂಬಳಿನ ಮಾಡಿ ಹಿಂಗ ಮಾಡಿ ನೋಡಿ. ಕ್ವಾಟ್ರು ಖಾಲಿ, ಗಾಲಿ ಚಾಕು ಫುಲ್ಲ. ಇರ್ಲಿ, ಮಾವನ ಮನೆಗೆ ಮಿಷನ್ ಹೇಳ್ತೀವಿ ನಾನು. ನಮ್ಮ ಮಾವ ನೋಡ, ಮಲ್ಲ ಮಾವ ಎಷ್ಟು ಕಲ್ಯಾಣ ಪುಚ್ಚೋಗ್ಯಾವ, ಅಟ್ಟು ಮನೆ ಗಿಚ್ಚು ಕಟ್ಟ್ಯಾನ. ಆದ್ರೆ ಮಗಳನ್ನ ಕೂಡ್ಲಾಕ ವಲ್ಲತ್ತ ನನಗೆ. ನಾ ಬಿಡುದಿಲ್ಲ, ನಾನು ಕಮಲಿ ಹೋಗವನ ಮನೆ ನೋಡು ನಾವು ನಂಗೆ ಕಿಚ್ಚ. ಕಮಲಿ ಮಾಮ, ಕಮಲಿ ಕಮಲಾ.
ಯಾರೋ ಮಾಮಾತ್ ಕರೆಯವ್ರ ನನಗ. ತೋ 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 ಈ ಬೇಡ್ಕೊಳ ಅವ್ರು ಏನ ನನ್ನ ನೋಡಿ ಮಾಮ ಆತಾರೋ, ಏನ್ ನನ್ನ ವಯಸ್ಸು ನೋಡಿ ಮಾಮ ಆತಾರೋ, ಏನ ಗೊಂಬಿನ್ ನೋಡಿ ಮಾಮ ಆತಾರೋ ತಿಳಿಯವಲ್ಲಾಗೈತಿ. ತಂಗಿ, ಏ ತಂಗಿ ಬಾರವ, ಯಾರ ಬೇಡ್ಕೊಂಡ್ ಬಂದಾರ ನೋಡ್ರಿ, ಏನ್ ಇದ್ದಿದ್ ಹಚ್ಚಿದ್ ಪಚ್ಚಿದ್ ನೀರ್ ಕೇಳ್ಸಕ ಹೋರೆ.
ಅಯ್ಯಯ್ಯ, ನಿನ್ನ ಸುರ್ಲಿ ಮತ್ತೆ ಚೀರಾಕತಿ? ಏನಾಯ್ತ ಏನಾಯ್ತ ಎದಕ್ ಚೀರಾಕತಿ?
ಏನಿಲ್ವಾ, ಬೇಡ್ಕೊಳವ್ ಬಂದಂಗ ಅಂತಾನು, ಹರಿಚಿದ್ ಪಚ್ಚಿದ್ ನೀರ್ ಕೇಳ್ಸಕ ಹೋಲೆ ಅವ್ನು ನಾವು.
ಎಲ್ಲೈತಿ ಮನ್ಯಾಗ? ಎಲ್ಲಾ ನಾ ಮಾಡೋದ ನಾಕ್ ರೊಟ್ಟಿ ಮಾಡಿರ್ತೀನಿ, ಅದನ್ನೇ ಎಲ್ಲಾ ತಿಂದು ಕೂತಿರ್ತಿ. ಏನ್ ಹಾಕ್ಲಿ ಅವ್ರಿಗೆ?
ಏನವ ಹೊಟ್ಟಿನ ಸರಿ ಇಲ್ಲ, ಮುಂಜಾನೆ ಊಟನ ಮಾಡಿಲ್ಲ.
ಯವ್ವಾ, ಮತ್ತ ಮಾಡಿಟ್ಟಿದೆಲ್ಲ ಎಲ್ಲಿ ಹೋಯ್ತು? ಹೊಟ್ಟಿತ್ತು ಕರಂಬಡಿ ಕಟ್ಟಿತ್ತು ತಿಂದ ತಿತ್ತಿ ಚಿಟ್ಟ.
ಬಿಡುವ, ಎಟ್ ಹತ್ತದ್ದಿ ಅಟ್ ತಿತ್ತಾರು.
ಮತ್ತ ಈ ಹಾಕಂದ್ರೆ ಎಲ್ಲಿದ್ ಹಾಕ್ಬೇಕ್ ನಾನ?
ಇರ್ಲಿ ಬಿಡ, ಮುಂದಿನ ಮೇಲೆ ಕಳ್ಸಿ ಬಿಡ, ಕಳ್ಸಿ ಬಿಡ ಹೋಲಿ.
ಮುಂದಿನ ಮನಿ ಕಳ್ಸ್ಲಿ?
ಹ್ಮ್, ನೋಡವ್ ಯಾವ ಬಂದಾನ.
ಯಾರೇ ಬಂದಾರ ನೋಡ್ತೀನಿ ತಡಿ.
ಯಾಕ ಹುಡುಗ ಮೈಯಾಗ ಹ್ಯಾಂಗೈತಿ? ಕಣ್ಣು ಹೊಡಿಯಾಕ ಮೊನ್ನೆ ಕಲಿತಾನಿ.
ಕುಯ್ಯ ಮಾಮ
ನಾಯಿ ಬತ್ತೇನ್? ಹಚ್ಚ ಹಚ್ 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 ಹಚ್.
ಹೇಳು ಮಾಮ,
ಕಮಲು
ಹೇಳು.
ಏ ವಾ, ಈ ನಾಯಿ ನೆಪ್ಸತಿ ನೀ?
ಮಾಮ.
ಏ ಏ ಮಾಮನ ಮಾರ್ಯವನ ನೋಡ ನೋಡಿ, ಇವನು ಅವತಾರ ನೋಡಿ, ಇವನ ಚಡ್ಡಿ ನೋಡು, ಇವನು ತೆಗೆಯನ ಹುಟ್ಟು ನೋಡು, ಕೊಳ್ಳ ಹಾಕೊಂಡ್ ಬಂದಾನ ಎಂತಾವು.
ಯಪ್ಪ, ನಮ್ಮ ಅಮ್ಮ ಹೊಡಿಬೇಡ ನೀನ.
ಏ ನಿನ್ನ ಅವನ ನೋಡು, ಕಾಲಾಗ ಒಂದು ಬೂಟ್ ಹಾಕೊಂಡ್ ಬಂದಾನು, ಒಂದ್ ಯಾವ್ದೋ ಬಿದ್ದ ಹಳಿ ಚಪ್ಪಲ್ ಹಾಕೊಂಡ್ ಬಂದಾನ.
ಹ್ಮ್
ಅಯ್ಯ, ಅದ ಈಗಿಂದ ಫ್ಯಾಷನ್ ಐತಿ ಅದು.
ಹ್ಮ್
ಎಲ್ಲಿ ಫ್ಯಾಷನ್ ನಿನ್ನ ಅವನು ಬಿ ಪಿ ಏರ್ಸ್ಬೇಡ್ರಿ ಹೇಳ್ತಾನ ನಿಮ್ಗನ.
ಫ್ಯಾಷನ್ ಮಾಮ, ನನ್ನ ಅವತಾರ ನೀನ್ ನೋಡಿ ಬೇಡ, ನನಗೆ ಫುಲ್ ಸನ್ಮಾನ ಮಾಡ್ಯಾರ. ಮತ್
ಏ ಸನವನ ಮರೆಯವನ ಇಂಥವೆಲ್ಲ ಕಾಲೇ ಬಾಟ್ಲಿನ
ಇಲ್ಲ ಮಾಮ, ಇದ್ರಲ್ಲೇನ ಸರ ಮಾಡ್ಯಾಕ್ಯಾರ ಮುಂದಿನ ಕುಡುಕರ ಸಂಘದ ಅಧ್ಯಕ್ಷನು ಮಾಡ್ತಾನೆ ಅಂದಾರ.
ಯಾ ಮಗ ಮಾಡಿದ್ವು ನಿನ್ನ ಕುಟುಕ ಸಂಘದ ಅಧ್ಯಕ್ಷ.
ಏ ನಿಮ್ಮ ಅಪ್ಪಗೆ
ಕೈ ಹಚ್ಚಬೇಡ ನನ್ನ ಮಗಳಿಗೆ, ಕೈ ಹಚ್ಚಬೇಡ ನೀ.
ಯಪ್ಪ ಯಪ್ಪ, ನಮ್ಮ ಮಾವ ಏನ್ ಮಾಡ್ರು ನೀನ್ ಮಟ್ ಸರಿಕಿನೇ ಇಲ್ಲ.
ಏ ನಿನ್ನ ಅವನ ಈ ನಿಂತು ಮಾತಾಡಿ ನೀ. ಹಾ
ನಿಮ್ಮ ಅಪ್ಪ ಹೊಟ್ಟಿವ್ರಿ ನನ್ನ ನೋಡಿ ಹಿಂಗ ಸನ್ಮಾನ ಇಲ್ಲ ಅವ.
ಏ ನೀನ್
ಮಮ್ಮ ಹೆಂಗಿರ್ಬೇಕು?
ಮೊದಲ ಬಿ ಪಿ ಐತ್ ಮಗನ, ನೀ ಸುಮ್ಮ ಜಾಗ ಖಾಲಿ ಮಾಡಿಲ್ಲ.
ಹ್ಮ್ ನಿನಗೆ ಬಿ ಪಿ ಅಂದ್ರೆ ಒಂದಿನ ಟಾನಿಕ್ ಕೊಡ್ತೀನಿ, ನೀ ಅದನ್ನ ತಗೊಮ್ಮ ಹೇಳಿ ನೋಡಿ.
ಯಾವ್ದ್ರ ಯಾವ್ದ್ರ ಕುಡಿದೀವ ಹಲಸು ನಾರ್ಲ ಗಬ್ಬ.
ಕಮಲಿ ಹೇಳಿ ನಿಮ್ಮ ಅಪ್ಪ ಹೊಡಿತಾನ.
ಯಾ ಗಟ್ರನ್ಯಾಗ ಉಳ್ಳಾಡಿ ಬಂದಾನೋ, ಯಾ ಇದ್ರೊಳಗ ಉಳ್ಳಾಡಿ ಬಂದಾನೋ ಗೊತ್ತಾಗೋದ. ನೋಡ್ ಅಂತಾವ್ ನಿನಗ ಬೇಕಂತ ಹೇಳ್ತಿ.
ಯಪ್ಪ ಯಪ್ಪ, ಯಾವಾಗ್ಲೂ ಒಂದ್ ಸರ್ತಿ ಬಂದಿರ್ತಾನ ಮಾವ, ಹಿಂಗ್ಯಾಕ್ ಮಾಡ್ತೀನಿ ನೀನ?
ಹಾ
ಏ ಯವ್ವ, ಈ ಅವತಾರನ್ಯಾಗ
ಅವ್ ಹೆಂಗ್ರ ಬರ್ಲಿ, ಒಟ್ಟು ಬಂದಲ್ಲ ಸಾಕು.
ಹ್ಮ್ ನನಗ ನನ್ನ ಕಮಲಿಗೆ ಇದ್ರಿ
ಯವ್ವೋ ನನ್ನ ಸಗ ನಾನು ಹೊಡ್ಕೊಳಂಗಾತ. ಏ ದೂರ್ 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 ದೂರ್.
ಮಮ್ಮ, ಕಮಲಿಗೆ ನನ್ನ ಅಗಲಿಸಿ ಮೇಡಮ್ ಮಮ್ಮ.
ಹಾ ಅಗಡಿಸ್ಬೇಕನು?
ಹ್ಮ್ ಮಮ್ಮ ಕಾಳು. ಹ್ಮ್ ಮಮ್ಮ,
ಹಾ ನೀ ಚಂದಗೆ ಬಾರೋ ಮಗನ, ಅವಾಗ ನೋಡು.
ನಾ ಬರ್ತೇನೆ ನಿನ್ನ ಅಧ್ಯಕ್ಷ, ಕುಡುಕರ ಸಂಘದ ಅಧ್ಯಕ್ಷ ಆಗಿನ ಈಗ.
ಏ ಕುಡ್ಕಸಂಗ ಅಧ್ಯಕ್ಷ ಮಾರ್ಯವನ ಹೇಳವ್ ಹೇಳವ್ ಇದೊಂದ್ ಬಂದಾನ ಬಂದಾನ ಈ ಮಗ ಇನ್ನೇನ್ ಕುಡುದು ಬಂದಂದ್ರ ಅವನು ಹುಟ್ಲ ಹಚ್ಬಿಡ್ತಾನ.
ಯಪ್ಪ, ಅವ್ ಯಾಕ್ ಬರ್ಬಾರ್ದ? ನಮ್ಮ ಮಾವ ಅದನ್ನ ಬರವನವ,
ಹ್ಮ್ ಹ್ಮ್
ಸೀದಾ ಬಾ ಅಂತ ಹೇಳವಂಗ.
ನನ್ ಗಂಡ ಅದನ್ನ ಬರವ ಅವ.
ಉಂಡಲ್ಲಿ ಏನಮ್ಮ ಇಲ್ಲ
ಏ ನಿನ್ನ ಅವನು ಈ ಏನ್ ಹೇಳಿ ನಿನಗನ, ಏನ್ ಮಾತು ಕೊಟ್ಟಿನ ನಿನಗ ಅವತ್ತ?
ಅದಕ್ಕೆ ಟೈಮ್ ಬೇಕ್ ಯಪ್ಪ ಬಿಡ್ಸಾಕ. ಒಮ್ಮೆ ಬಿಡು ಅಂದ್ರೆ ಬಿಡ್ತಾನೇನೋ ಅದು. ಅದ ಒಂದ ಹುಡುಕ್ರ ಅಧ್ಯಕ್ಷಗೆ ನಮ್ಮ ಮಾವ
ನೀಗ
ಹಾ
ಎಷ್ಟು ದೃಷ್ಟಿ ಬೀಳುತ್ತೆ ಯಾರಿಗ್ ಗೊತ್ತು.
ಹ್ಮ್
ಇನ್ನ ದೃಷ್ಟಿ ತೆಗಿಬೇಕು.
ಏ ಇವನು ಅವನು ಏನಾರ ಮಾಡು
ಏನು ಮಾಡಕ್ ನಿಂಗಲ್ಲ ನಿನ್ನ ಕೈಲಿ. ನಮ್ಗೆಲ್ಲ ಸ್ಟಡಿ ಬೇಕು, ನೀ ಸ್ಟಡಿ ಇದ್ದೆ.
ಯಪ್ಪ, ಬಿಡು ಅಂದ್ರೆ ಹೆಂಗ್ ಬಿಡ್ತಾರ?
ಹ್ಮ್ ಹ್ಮ್ ಇಟಿ ಇಟಿ
ದಿನ ಇಟಿ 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 ಇಟ್ ಕುಡಿಸಿ.
ಏನು ನಿನ್ನ ಅವನ ಇಟೀಟ ಇಟೀಟ ಇಟೀಟ
ತೀರ್ಥ ತೀರ್ಥ.
ಯಪ್ಪ, ಹಂಗ ಅಲ್ಲ, ಒಮ್ಮೆ ಬಿಡು ಅಂದ್ರೆ ಯಾರ್ ಬಿಡ್ತಾರ?
ಹಾ ಏನದ
ದಿನ ಇದ್ದ ಅಲ್ಲಿ ಹಾಕೊಂಡಾರಲ್ಲ ಇದ್ದ.
ದೇವ ಟಾನಿಕ್ ಟಾನಿಕ್
ಹಾ
ಏ ನಿನ್ನ ಟಾನಿಕ ಮಾರ್ಯವನ
ಕೈ ಹಚ್ಚಂಗಿಲ್ಲ, no don't touch me.
ಒಮ್ಮೆ ಚಟ ಬಿಡು ಅಂದ್ರೆ ಯಾರು ಬಿಡಂಗಿಲ್ಲಪ್ಪ.
ಹ್ಮ್
ಇಟ್ಟಿಟ್ ಇಟ್ಟಿಟ್ ಬಿಡ್ಸೋಣಂತ.
ನನಗ ನಿಮ್ಮ
ಮಗಳ, ನಿನ್ನ ಹೇಳಿದ್ದು ಒಂದ ಮಾತ್ನ. ಏನ ಅವ್ ಎಂದ ಬಿಡ್ತಾನ ಅಂದ ಈ ಹೊಸದ ಕಾಲಿಡ್ಲಿ ಅವ್.
ಯಪ್ಪ ನಿನಗ್ ಮಾತ್ ಕೊಟ್ಟಿನಿಲ್ಲ, ನಮ್ಮ ಮಾವನ ಕುಡಿಯೋದ್ ಬಿಡಿಸ್ತೀನಿ ಅಂತಂದ್.
ಹ್ಮ್
ಒಮ್ಮೆ ಬಿಡು ಅಂದ್ರೆ ಯಾರು ಬಿಡಂಗಿಲ್ಲ.
ಹಾ ಹ್ಮ್
ಇಟಿ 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 ಇಟ್ ಕುಡಿಸ್ ಕುಡಿಸ್ ಕುಡಿಸಿ
ಕುಡಿಸ್ ಕುಡಿಸ್.
ಏ ನೀನು ಕುಡಿಸ್ ಕುಡಿಸ್.
ಆಮೇಲೆ ಬಿಡಿಸ್ತೀನಿ.
ಹಾ ನಿಮ್ಲಿ ನನ್ನ ಒಳಗೆ ಒಳಗೆ
ಏ ಒಳಗಿಲ್ಲ ಮಗಳ, ಅವ್ ಎಂದ ಕುಡಿದು ಬಿಡ್ತಾನಲ್ಲ ಅಂದ ಒಳಗ.
ಏ ಮಮ್ಮ ಬಾಳ ಹಾಡಾಡ್ಬೇಡ ಬಾಳ.
ತೆಗಿಯವ್ವ ಹೊಲಸ್ ತೆಗೆ ಎಂದ್ರ ಜಳಕಾರೆ ಮಾಡಿ ಅಲ್ವ? ಏ
ಇಂಥ ಮಗಳ ಜಳಕ್ಕೆ ಎದಕ್ಕೆ ಬೇಕು ನನಗೆ?
ನಿನ್ನ ಹೇಳ್ತೀನಿ ನೀನು.
ನಿನ್ನ ಮಗಳಂದ್ರೆ ಫೇಮಸ್
ಏವಾ ಮಗಳ, ನಾನು ಸುಮ್ಮನ ನನ್ನ ಬಿ ಪಿ ಏರ್ಸ್ಬ್ಯಾಡ್ರಿ, ನನ್ನ ಟೆನ್ಷನ್ ಮಾಡ್ಬ್ಯಾಡ್ರಿ.
ಮಮ್ಮ ಟಾನಿ.
ತಡಿಯಪ್ಪ, ನೀ ಸಮಾಧಾನ ಮಾಡ್ಕೊ.
ಹಾ
ಮಾಮ ನೀನು ಇಲ್ಲೇ ಕುಂಡ್ರ.
ಹ್ಮ್ ನಾ ಎಲ್ಲಿ
ನಮ್ಮ ಅಪ್ಪ ನೋಡೋಣ ಯಾವಾಗ್ರ ನೀನ್ ಒಳಗ್ ಕರಿತೇನಂತ. ನಮ್ಮ ಅಪ್ಪನ್ ತಿಂಡಿರೇ ನೋಡೋಣ ಎಷ್ಟೈತಿ ತಂದ. ಹಾ ಬಾ ಮಾಮ ಅಲ್ಲಿ ಕೊಡಾತಿ ಬಾ ಮಾಮ, ಇದನ್ ತೆಗೆದ್ ಬಿಡು.
ಕಮಲಿ. ಹ್ಮ್ ಹಾ ನಿಂದು ಬೇಕು ನಾನು ఏంಟಂದ್ರ ಅಯ್ಯ ನಿಮ್ಮ ಅಪ್ಪಗಾರ ಹಾಕ ಹೋದ್
ಹಾ ಮುಗಿಯಾಕ ಬ್ಯಾಡ ನಮ್ಮ ಅಪ್ಪ ಅಂತ.
ಬೋಳಿಲ್ಲ ಬುದ್ಧಿರೇ ಬರ್ತೈತೆ ಅವ್.
ಹ್ಮ್ ಹಾ ಇಲ್ಲೇ ಕೂತ್ಬಿಡು, ಇಲ್ಲೇ ಕುಂಡ್ರ.
ಇಲ್ಲೇ ಕುಂಡ್ರ ನೋಡು ಮತ್ ಇಲ್ಲೇ.
ಹಾ
ಹ್ಮ್
ಮಾಮ ಮಣ್ಣೇರಿ ಕೂದ್ಲ ಚಲೋ ಇತ್ತಂಗಿದ್ದು, ಈಗ ಯಾಕೆ ಹಿಂಗ ಆಗ್ಯಾವು?
ಹ್ಮ್ ಹ್ಮ್ ರೋಡ್ ದಂಡಿಗೆ ಬಿದ್ದಿಲ್ಲ, ಗಟ್ರ ದಂಡಿಗೆ ಅದ ಗಟ್ರದ ಇದನ್ನ ಕೊಳಚಿ ತಗೊಂಡ್ ನಾಯಿಗಳು ಕಾಲಿನ ಪಾಲಿಶ್ ಮಾಡ್ಯಾವ.
ಹ್ಮ್ ಯಾವ್ದ ನಾಯಿ ನಮ್ಮ ಅಮ್ಮನ ಕೂಲ ನೆಕ್ಕೋದು?
ಅದೇ ಅದ್ನ ಐತೇನು ಅಧ್ಯಕ್ಷ ಅದ ನಡೆದು ಫುಲ್ ಐತಿ ನಂದು.
ಅದು ಸಿಗ್ಲಿ, ಅದು ಸಿಕ್ತಂದ್ರ ನೋಡೋದು ಹೆಂಗ್ ಮಾಡ್ತೀನಿ.
ತಗೊಂಬ ನೀ ನೀ ಅದಿಲ್ಲ ನೀರು ತಗ ನಾ ಯಾಕಂದಿಲ್ಲ ಖರೆ ನಿಮ್ಮ ಅಪ್ಪ ಬುದ್ಧಿ ಹೇಳ ನೀ ಇಲ್ಲ ಹೊಡಿತೀನಿ ಮತ್.
ಏ ಬ್ಯಾಡ ಬ್ಯಾಡ ಬ್ಯಾಡ, ನಮ್ಮಪ್ಪಗೆ ಏನ್ ಮಾಡಕ್ ಹೋಗ್ಬೇಡ.
ಹ್ಮ್ ಬಿಡ್.
ನಮ್ಮಪ್ಪ ನನಗ್ ಬಿಟ್ಬಿಡು. ನಮ್ಮ ಅಪ್ಪನ ಒಪ್ಸೋದ್ ನನ್ಗ್ ಗೊತ್ತೈತಿ ಹೆಂಗ್ ಒಪ್ಪಸ್ಬೇಕ.
ಹ್ಮ್
ನಾ ಎಷ್ಟಾದ್ರೂ ನಾ ನಿನ್ ಹೆಂಡ್ತಿನ ಮಾಮ.
ಭಾಳ ಚೆನ್ನಾಗಿ ನನ್ನ ಕಮಲಿ.
ಮಾಮ ನೀ ಯಾವಾಗ ದಾರು ಬಿಡ್ತಿ ಅದು ಹೇಳ ನನಗ್.
ವಾ ನಿನ್ ನೋಡಿ ಕಮಲಿ, ನಾ ಏನೂ ಧರೆ ಬಿಡುದಿಲ್ಲ. ನಾ ಸರಿ ಕುಡಿದ್ ಬಿಟ್ನಿ ಅಂತೇಳಿ ನಮ್ ಸರ್ಕಾರ ಹಿಂಗ್ ಡಬ್ ಬೀಳ್ತೈತಿ.
ಹಾ
ನಮ್ಮಿಂದ ತುಸು ತುಸು ಸರ್ಕಾರಕ್ಕೆ ಲಾಭ ಐತಿ.
ನೀನ್ ಸರ್ಕಾರ ಲಾಭ ನೋಡಕತ್ತಿ, ಕರೆ ಮನೇನ್ ಲಾಭ ನೋಡಲ್ಲಗಿ.
ಹ್ಮ್
ನೀವ್ ಅಕಸ್ಮಾತ್ ನೀನ್ ಹಿಂಗ ಕುಡ್ಕೋತ್ ಕೂತಂದ್ರ ನಮ್ಮ ಅಪ್ಪ ನೀನು ಕೊಡಂಗಿಲ್ಲ.
ಕೊಡ್ತಾನ.
ಎಲ್ಲಿ ಕೊಡ್ತಾನು? ನಿನ್ ದಾರು ಬಿಟ್ಬೇಕ ಕೊಡ್ತೀನಿ ಅನ್ನಕತ್ತ ನಮ್ಮ ಅಪ್ಪ.
ನೀ ಹೇಳ ನಿಮ್ಮ ಅಪ್ಪ.
ಏ ನೀ ಏನನ್ನ ಹೇಳಕ್ ಹೋಗ್ಬೇಡ, ಬಿಡ್ತಿಲ್ಲ ಅಷ್ಟೇ ಹೇಳ ನನಗ್ ನೀನ್. ನಾ ಬೇಕಂದ್ರ ನೀ ಬಿಡ್ತಿ, ಇಲ್ಲಾಂದ್ರೆ ಬಿಡಂಗಿಲ್ಲ ಅಷ್ಟ. ಏನ್ ಮಾಡ್ತಿ?
ಹ್ಮ್
ನಾನ ನೀನ ಬೇಕಂತಂದ ಹಠ ಹಿಡ್ದ್ ಮನ್ಯಾಗ ಕೂತೀನಿ.
ಹ್ಮ್
ನೀ ಯಾವಾಗ ಕುಡಿಯೋದ್ ಬಿಡ್ತಿಲ್ಲ ಅವಾಗ ನಮ್ಮ ಅಪ್ಪ ಮದ್ವಿ ಮಾಡ್ತೀನ ಅಂತಾನ. ಈಗ ನಾನ್ ನಿನ್ ನೆನಪ್ನಾಗ ಹಿಂಗ ಕೂತ್ ಬಿಡ್ಲ ಹಂಗಾದ್ರ?
ಬೇಡ ಕಮಲಿ, ನಾನು ಬಾಳ ಬಿಡಿಲ್ಲ, ಇಟಿ ಇಟ್ ಇಟಿ ಇಟ ಬಿಡ್ತೀನು.
ಹ್ಮ್
ಅಲ್ಲೇ ತಗ ನಿಮ್ಮ ಅಪ್ಪ ಹೇಳಿ ನಂದು ಹವಾ.
ಹ್ಮ್
ಆಮೇಲೆ ನೋಡಿ ನಮ್ಮ ಹವಾ ಹೆಂಗೈತೆ.
ಹೌದೌದೌದು.
ನಿಮ್ಮ ಅಪ್ಪ ನಾನು ಕಾಲ್ ಬೀಳ್ಕೊತ ಬಿಡ್ಬೇಕು ಮತ್ತೆ ಹಂಗ ಮಾಡ್ತೀನಿ ನಾನು.
ಹೌದಾ ಮಮ್ಮ?
ಹ್ಮ್ ನೋಡಲ್ಲ
ಯವ್ವಾ ಆ ದಿನ ಯಾವಾಗ ಬರ್ತೈತಿ ಎತ್ ಕಾಯತಿ ನೋಡ್ ನಾರೇ.
ಕಾಯಿ ಕಾಯಿ ನೀ ದರ ಬಿದ್ದು ಕೈ ನೀ ಐದ.
ದಿನಾ ಇಟ್ it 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 ಬಿಡು ಮಾಮ.
ಇದು ಇದು ಇದ ಬಿಡ್ತೀನಿ ನಾನು. ಹ್ಮ್ ಹ್ಮ್ ಬೇಡ, ಒಂದು ಕೊಟ್ರೆ ಇದ್ರೆ ತಗೊಂಬ.
ಚಾ ತಗೊಂಬರ್ಲಿ? ಏ ಬಾಬಾ, ಮತ್ ಅದನ್ನ ಹೇಳತಿಲ್ಲ.
ನೀ ಹೇಳಿದಿಲ್ಲ.
ನೀ ಬಿಡವ ಬಿಡ್ತೈತ್, ನಾ ಚಿಂತೆ ಮಾಡ್ಕೊಂಡ್ ಕೂತ್ರ ಮತ್ ನೀ ಕ್ವಾರ್ಟರ್ ಕ್ವಾರ್ಟರ್ ಅನ್ಕೋತ್ ಕೂತಿ. ನೀ ನನ್ ಮದ್ವೆ ಆದಂಗ ನೀ ನನ್ ಗೊತ್ತಾಗತೈತಿ.
ಇಲ್ಲ ಇಲ್ಲ, ಇತ್ತಿ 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 ಇತ್ತ ನಾನು ಬರ್ತೀನಿ, ನೀವು ಒಟ್ಟು ತಲೆ ಕೆಡಿಸ್ಕೋಬೇಡ.
ಹ್ಮ್ ಸರಿ ಆಯ್ತು, ಚಾ ತಗೊಂಬರ್ಲಿ?
ಹ್ಮ್ ಇಟ್ಟು ಚಾ ತುಂಬ, ಕೊಟ್ರಿದ್ರೆ ಇಟ್ಟು ತುಂಬ.
ಹಾ. ಏ ನೋಡ, ಮತ್ತೀನ್ ಹೇಳಾತೀನಿ ಅಷ್ಟ. ಚಾ ತರ್ತೀನಿ, ಕುಡಿಯಾತಿ ತಡಿ.
ನಿನ್ ಮೇಲಿನ ಪ್ರೀತಿಗಾಗಿ ನೀ ಹೋ ಮಾವನ ಮಗಳ ಕಮಲಿ ಗಿಚ್ಚ ಅದಳ ಅಕ್ಕಿ ಬಾರಿ ಫೇಮಸ್.
ಹಾ.